ಆಯಿತು.
ಏನೇನು ಇರಬೇಕು ಅಂತ ಹೋಪ್ಫುಲಿ ಅದನ್ನು ಕೂಡ ಫುಲ್ಫಿಲ್ ಆಗುತ್ತೆ ಅನ್ಕೊತೀನಿ ಇನ್ ಅಪ್ಕಮಿಂಗ್ ಡೇಸಲ್ಲಿ. ಹಾಯ್, ಹಲೋ, ನಮಸ್ತೆ, welcome to Sushma creatives and vlogs. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಫ್ಟರ್ ಅ ಲಾಂಗ್ ಟೈಮ್ ವಿಡಿಯೋನ ವ್ಲಾಗ್ ಅಂತ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೆ, ನನಗೂ ಕೂಡ ಬ್ರೇಕ್ ಬೇಕಾಗಿತ್ತು. ತುಂಬ ಜನ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡಿ ಅಂತ ಕಮೆಂಟ್ ಮಾಡ್ತಾ ಇದ್ದೀನಿ. ಮಿನಿ ವ್ಲಾಗಲ್ಲೇ ನನ್ನ ರೋಟೀನ್ ಎಲ್ಲ ಶೇರ್ ಮಾಡಿರ್ತೀನಿ. ಪದೇ ಪದೇ ಲೆಂತಿ ವಿಡಿಯೋದಲ್ಲಿ ನಾನು ಅದನ್ನೇ ಶೇರ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಯಾವುದಾದ್ರೂ ಒಕೇಶನ್ ಇದ್ದಾಗ ಅಥವಾ ಸ್ಪೆಷಲ್ ರೆಸಿಪಿ ಏನಾದರೂ ಮಾಡ್ತಿದ್ದಾಗ ಅಷ್ಟೇ ನಾನು ಶೂಟ್ ಮಾಡ್ಕೊತೀನಿ ಲೆಂತಿ ವಿಡಿಯೋನ. ಸೊ ಇವತ್ತು ಅಷ್ಟೇ. ಆ್ಯಕ್ಚುಲಿ ಈ ವಿಡಿಯೋನ ನಾನು ಮೊನ್ನೆಯಿಂದನೇ ಸ್ಟಾರ್ಟ್ ಮಾಡಿದ್ದು. ವಿಡಿಯೋ ಮಾಡಿಕೊಂಡೆ, ಬಟ್ ಇಂಟ್ರೋ ಕೊಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಇಂಟ್ರೋ ಕೊಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಅತ್ತೆ ಬಂದಾಗ ರವೆ ಉಂಡೆ ಅಂತೀನಿ, ಸಾರಿ, ಕೊಬ್ಬರಿ ಮಿಠಾಯಿ ಮಾಡಿದ್ದ ಫ್ಲೋ ಅಲ್ಲಿ ಹೇಳಿದರು ಏನು ಸಕ್ಕರೆ ಹಚ್ಚು ಅಂತ. ಸೊ ತುಂಬ ಜನ ಕೇಳ್ತಾ ಇದ್ರಿ, ಅದನ್ನು ಕೂಡ ಶೇರ್ ಮಾಡಿ ಸಕ್ಕರೆ ಹಚ್ಚು ಅಂತ. ಸೊ ಈ ಸರಿ ಬಂದಿದ್ದಾಗ ಅವರು ಆ ಮೋಲ್ಡ್ ಕೂಡ ತಂದಿದ್ರು. ಆ್ಯಕ್ಚುಲಿ ಸಿಲಿಕಾನ್ ಮೋಲ್ಡ್ನ ನಾವು ಯೂಸ್ ಮಾಡಿರೋದು. ಸೊ ಮೋಲ್ಡು ಕೂಡ ತಂದಿದ್ರು. ಸೊ ಹಾಗಾಗಿ ಆ ರೆಸಿಪಿನ ಮಾಡಿದ್ವಿ ನಾವು. ರೆಸಿಪಿ ಅಂದರೆ ಸಕ್ಕರೆ ಹಚ್ಚನ್ನ ಮಾಡಿದ್ವಿ. ಅದನ್ನು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಶೂಟ್ ಮಾಡಿಕೊಂಡೆ. ಸೊ ಬೇಗ ಹೋಗಿ ಆ ವಿಡಿಯೋನ ನೋಡ್ಕೊಂಬನ್ನಿ. ಆಮೇಲೆ ನನಗೊಂದು ಕಮೆಂಟ್ ಬಂದಿತ್ತು, ಏನದು ಅಂತ ಹೇಳ್ತೀನಿ. ಏನು ತಿಂತಿದ್ಯಾ ಲಿಶಾ? ಏನದು?
ಬಿಸ್ಕೆಟ್.
ಬಿಸ್ಕೆಟ್. ಮತ್ತು ಬಿಸ್ಕೆಟ್ ಜೊತೆ ಏನು ತಿಂತಾ ಇರೋದು?
ಸಾಸು.
ಸಾಸ್ ಅದು? ಏನದು? Chocolate. Say hi. Hi ಅನ್ನ.
Hi.
How are you?
I am good.
You are good. What's your name?
I am Lisa.
What's your
ಇದರಲ್ಲಿ 2 ಗ್ಲಾಸ್ ಸಾಕು ಶುಗರ್ ಹಾಕಿದೆ. ಅದಕ್ಕೆ ಸ್ವಲ್ಪ ಮುಣುಗೋಷ್ಟು ನೀರು ಹಾಕಿದ್ರೆ ಸಾಕು. ಇಷ್ಟು ಮುಣುಗೋಷ್ಟು ನೀರು ಹಾಕಿದ್ರೆ ಸಾಕು. ಸ್ಟಾರ್ಟಿಂಗ್ ಸ್ವಲ್ಪ ಹೈ ಫ್ಲೇಮೇ ಇರಬೇಕು, ಆಮೇಲೆ ಬರ್ತಾ ಬರ್ತಾ ಲೋ ಫ್ಲೇಮ್ ಮಾಡ್ಕೋಬೇಕು. ಫುಲ್ ಮೆಲ್ಟ್ ಆಗಬೇಕು ಶುಗರೆಲ್ಲ.
ಈಗ ಸಕ್ಕರೆ ಎಲ್ಲ ಕರಗಿದೆ ಆಲ್ಮೋಸ್ಟು. ಫುಲ್ ಕರಗಾದ್ಮೇಲೆ, ಸಕ್ಕರೆ ಕರಗಿದ್ಮೇಲೆ ಒಂದು ಅರ್ಧ, ಯಾವ ಗ್ಲಾಸಲ್ಲಿ ಸಕ್ಕರೆ ತೊಗೊಂಡಿದ್ವೋ ಅದರಲ್ಲಿ ಒಂದು ಅರ್ಧ ಗ್ಲಾಸ್ ಹಾಲು ಹಾಕಬೇಕು. ಈ ಹಾಲು ಹಾಕೋದ್ರಿಂದ ಇದು ಫುಲ್ ಡಸ್ಟ್ ಎಲ್ಲ ಮೇಲೆ ಬಂದ್ಬಿಡುತ್ತೆ. ಸೊ ಅದು ಚೆನ್ನಾಗಿ ಬಾಯ್ಲ್ ಆದರೆ ಡಸ್ಟ್ ಮೇಲೆ ಬರುತ್ತೆ. ಆಮೇಲೆ ಸೋಸ್ಕೋಬೇಕು ಅದನ್ನು. ಕೆಲವ್ರು 3-4 ಸರಿ ಸೋಸ್ತಾರೆ, ನೀಟಾಗಿ ಬರುತ್ತೆ ಅಂತ. 2 ಟೈಮ್ಸ್ ಸೋಸಿದ್ರೆ ಸಾಕು. ಒಂದ್ಸಲಿ ಹಾಲು ಒಂದ್ಸಲಿ ಮೊಸರು ಹಾಕಿ ಸೋಸ್ಬೇಕು. ಒಂದೊಂದು ಶುಗರ್ ತುಂಬ ಗಲೀಜಿರುತ್ತೆ, ಇದು ಪರವಾಗಿಲ್ಲ, ಅಷ್ಟೊಂದಿಲ್ಲ ಗಲೀಜಿದ್ರಲ್ಲಿ. ಚೆನ್ನಾಗಿ ಬಾಯ್ಲ್ ಆಗಬೇಕು. ಬಾಯ್ಲ್ ಆದರೆ ಡಸ್ಟ್ ಎಲ್ಲ ಮೇಲೆ ಬಂದ್ಬಿಡುತ್ತೆ. ಸೊ ಇದನ್ನು ಸೋಸ್ಕೊಳ್ಳೋಣ ಇವಾಗ. ಇದು ಒಂದು ಸ್ಟೈನರ್ಗೆ ಬಟ್ಟೆ ಹಾಕ್ಬಿಟ್ಟು ಅದರಲ್ಲಿ ತೆಳುವನೆ ಬಟ್ಟೆ ಹಾಕಿ ಅದರಲ್ಲಿ ಸೋಸ್ಕೋಬೇಕು. ಯಾಕೆಂದರೆ ಸಣ್ಣ ಡಸ್ಟು ಇರಬಾರ್ದದು. ಇವಾಗ ಸೋಸ್ಕೊಂಡಿರೋದನ್ನ ಮತ್ತೆ ಇದಕ್ಕೆ ಹಾಕ್ಕೊಳ್ಳೋಣ.
Lollipop salt. ಇಸ್ಕಾಕ ನೀನು. I want this heart. This heart.
You want heart? ಸರಿ, ಅಲ್ಲಿಡು.
ಸೊ ಈಗ ಮತ್ತೆ ಬಾಯ್ಲ್ ಮಾಡೋಕ್ಕೆ ಇಡ್ಬೇಕು ಇದನ್ನು. ಸೊ ಅದು ಬಾಯ್ಲ್ ಆಗೋ ಟೈಮಲ್ಲಿ ಮೊಸರು ಹಾಕ್ಬೇಕು ಒಂದು ಸ್ವಲ್ಪ. ಇಷ್ಟು ಹಾಕ್ತಿದ್ದೀನಿ, ಒಂದು ಸೌಟಷ್ಟು ಮೊಸರು ಸಾಕಾಗುತ್ತೆ. ಈ ಕ್ವಾಂಟಿಟಿ ನಮ್ಗೆ ಎಷ್ಟು ಬೇಕಷ್ಟು ಶುಗರ್. ಈ ಥರ ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಶುಗರ್ ಹಾಕಿದ್ರೆ ಒಂದು 25 to 30 ಸಕ್ಕರೆ ಹೆಚ್ಚಾಗುತ್ತೆ, ಸ್ಮಾಲ್ ಸ್ಮಾಲ್ ಅವು.
At heart ಬೇಕು.
ಮಾಡೋಣ ಹಾರ್ಟ್. ಓಕೆ.
ಇದು ಹಿಂಗೆ ಮೊಸರು ಹಾಕೋದ್ರಿಂದ ಈ ಹಾಲನ್ನು ಒಡ್ಕೊಂಡು ಇರೋ ಡಸ್ಟ್ ಎಲ್ಲ ಮೇಲೆ ಬಂದ್ಬಿಡುತ್ತೆ.
ಏನು ಮಾಡ್ತಿರೋದು Lisha?
Lollipop.
Lollipop.
I want heart.
You want heart? ಇದು ಫ್ಲವರ್.
ಬೇಡ.
ನೋಡಲ್ಲಿ ಸ್ಟಾರ್ ಇದೆ.
ಸ್ಟಾರ್.
ನಂಗೆ ಇಡ್ಬೇಕು ಇದು.
ನಿನ್ನ ಡ್ರೆಸ್ ನೋಡು, ಗಲೀಜು ಮಾಡ್ಕೊಂಡಿರೋದು ಹೆಂಗೆ ಮಾಡ್ಕೊಂಡಿದ್ಯಾ? ಚಾಕ್ಲೇಟ್ನೆಲ್ಲ ಬಳ್ಕೊಂಡು.
ಇಡ್ಬೇಕು ನಂಗೆ ಇದು.
ಹ್ಞೂ ಸರಿ, ಮಾಡೋಣ ಕೊಡು. ಇದಕ್ಕೊಂದು ಟೂತ್ ಪಿಕ್ ಇಟ್ಬಿಡೋಣ, ಆವಾಗ ಆಗುತ್ತೆ. ಹಿಂಗೆ ಹಾಕಿದ್ಮೇಲೆ ಒಂದು ಟೂತ್ ಪಿಕ್ ಇಕ್ಕೋಣ, ಆವಾಗ ಲಾಲಿಪಾಪ್ ಆಗುತ್ತೆ.
ಚೂಪೆ.
ಅದಕ್ಕೆ ಇಡ್ಬೋದಿತ್ತು, ಅದಕ್ಕೆ ಲಾಲಿಪಾಪ್ ಆಗಿರೋದು.
ಹ್ಞೂ ಸರಿ, ಇವಾಗ ಅಜ್ಜಿ ಏನು ಮಾಡ್ತಾವ್ರೆ ಅಲ್ಲಿ.
ಅವಳಲ್ಲಿ ಕೂರಿಸು ಮೇಲೆ ನೋಡಿ, ಹಿಂಗೆ ಮೊಸರು ಹಾಕಿರೋದ್ರಿಂದ ಫುಲ್ಲು ಒಡ್ಕೊಂಡಂಗೆ ಆಗುತ್ತೆ ಹಾಲೆಲ್ಲ. ಡಸ್ಟ್ ಎಲ್ಲ ಎಷ್ಟೊಂದು ಗಲೀಜಿರುತ್ತೆ, ಎಲ್ಲ ಬಂದ್ಬಿಡುತ್ತೆ. ಎಲ್ಲ ಬಾಯ್ಲ್ ಆದ್ಮೇಲೆ ಚೆನ್ನಾಗಿ
ಹಾರ್ಟ್ ಅಲ್ಲೋರೆ ಸುಷ್ಮಾ, ಹಾರ್ಟು
ಹ್ಞೂ
ಇದನ್ನು ಈಗ ಮತ್ತೆ ಸೋಸ್ಕೊಬೇಕು. ಇದನ್ನು
ಇವತ್ತು ಹಾರ್ಟ್ ಅಲ್ಲೋಳೆ ಹಾರ್ಟು.
ಜಾಸ್ತಿ ಹಾಕಿದ್ರೆ ಸೋಸ್ಕೊಂಡು ಒಂದು ಬಟ್ಲಲ್ಲಿ ಇಟ್ಬಿಟ್ಟು ಸ್ವಲ್ಪನೇ ತಕ್ಕೊಂಡು ಮಾಡ್ಕೋಬೇಕು. ಇದು ನಾನು ಸ್ವಲ್ಪನೇ ಹಾಕಿರೋದ್ರಿಂದ ಒಂದೇ ಟೈಮ್ಗೆ ಮಾಡ್ಕೋತೀನಿ.
ನಾನು lollipop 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 lollipop.
lollipop ಇದನ್ನು ಸೋಸ್ಕೊಳ್ಳೋಣ.
ಹಾಕು
ಸುಮ್ಮನೆ ಇರು, ಇವಾಗಲ್ಲ.
ಈಗಲೇ ಅಲ್ಲ,
ಹಾಕು
ಈ ಹಾಲು ಮೊಸರು ಹಾಕೊಂಡ್ಲೇಬೇಕಾ
ಹಾಕ್ಕೊಳ್ಳೇಬೇಕಿದು ಸೋಸ್ಕೊಳ್ಳೋಕ್ಕೆ, ಡಸ್ಟ್ ಬರಲ್ಲ ಇಲ್ಲ ಅಂದರೆ. ನೋಡಿ ಎಷ್ಟು ಇಷ್ಟು ಇದರಲ್ಲೂ ಎಷ್ಟು ಡಸ್ಟ್ ಇದೆ, ಇನ್ನೂ ಕಪ್ಪಗೆ ಬರುತ್ತೆ ಒಂದೊಂದು ಸಕ್ಕರೆಯಲ್ಲಿ.
ಹಾಕು
ಲಿಶಾ? ಅದಕ್ಕಲ್ಲ ಹಾಕೋದು, ನಡಿ ನೀನು ತಗೋ ಇಲ್ಲಿ.
ಆಮೇಲೆ ಹಾಕೋದು. ಹಾರ್ಟ್ ಶೇಪಿಂದ ಕೊಡೋ ಒಳಗೊಂಡು. ಈಗ ಇದನ್ನು ಫುಲ್ ಇದನ್ನು ಪಾತ್ರೆ ಎಲ್ಲ ಈ ಥರ ಇರುತ್ತೆ, ಇದನ್ನು ವಾಶ್ ಮಾಡ್ಕೋಬೇಕು.
ಹಾಕು ಇಟ
ಇಲ್ಲಾಂದರೆ ಮತ್ತೆ ಡಸ್ಟ್ ಸಕ್ಕರೆಗೆ ಹೋಗುತ್ತೆ.
ಲಾಲಿಪಾಪ್.
ವಾಶ್ ಮಾಡಿ ಹಾಕೋಣ. ಪಾತ್ರೆಗೆ ಹಾಕ್ಕೊಳ್ಳೋಣ.
Excuse me.
ಇವಾಗ ಇದು ಜಾಸ್ತಿ ಇದ್ದಾಗ ನಾನು ಹೇಳ್ದಂಗೆನೆ ಇವಾಗ ಈ ಪಾತ್ರೆಯಲ್ಲಿ ಯಾವ್ದ್ರಲ್ಲಿ ಸೋಸ್ಕೊಂಡಿರ್ತೀವೋ ಅದನ್ನೇ ಸಪ್ರೇಟಾಗಿ ಇಟ್ಕೊಂಡು ಸಣ್ಣ ಉರಿ ಮಾಡಿ ಅದನ್ನು ಬಾಯ್ಲ್ ಮಾಡೋಕ್ಕಿಡಬೇಕು. ಇದನ್ನು ನಾವು ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟು ಹಾಕ್ಕೊಂಡ್ರೆ ಸಾಕು. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು, ಗಟ್ಟಿ ಆಗಬೇಕು. ಇದೊಂದು ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ಇದನ್ನು ಗೆಜ್ಜೆ ಪಾಕ ಅಂತಾರೆ.
ಇದು
ಇದು ಗಟ್ಟಿ ಆಗ್ತಾ ಬಂದಮೇಲೆ ಹಿಂಗೆ ಬಿಳಿ ಬಿಳಿ ನೊರೆ ಬಂದಾಗ ಈಚೆ ತೆಗೆದು ಮಸಿಬೇಕು. ಸೇಮ್ ನಾವು ಕೊಬ್ಬರಿ ಮಿಠಾಯಿ ಮಾಡ್ದಂಗೆ ಈ ಥರ ಮಸಿದ್ರೇ ಅದು ಒಳ್ಳೆ ಸಾಫ್ಟಾಗಿ ಬರುತ್ತೆ ಅವಾಗ. ಚೂರು ನೀರು ಹಾಕ್ಕೊತೀನಿ. ನೋಡಿ ಹಿಂಗೆ ವೈಟಾಗಿ ಬರುತ್ತೆ. ಹಿಂಗೆ ಹಿಂಗೆ ಮಸಿಯೋದ್ರಲ್ಲೇ ಇರೋದು, ಅದು ಸಾಫ್ಟಾಗಿ ಬರುತ್ತೆ ಅದು. ನೀವು ಬೇಕಾದರೆ ಇದು ಮರದ್ದು ವುಡನ್ ಮೋಲ್ಡ್ಸನ್ನು ಹಾಕ್ಕೋಬೋದು. ವುಡನ್ ಮೋಲ್ಡ್ಸ್ ಆದರೆ ಹಿಂದಿನ ದಿನನೇ ನೀರಿಗೆ ಹಾಕಿ ಅದನ್ನು ಇದು ಮಾಡ್ಕೋಬೇಕು. ಈಗ ಆಗಿದೆ ಇದು. ಇದನ್ನು ಮೋಲ್ಡ್ಸ್ಗೆ ಹಾಕೋಣ. ಕಲರ್ ಅಷ್ಟು ಬಂದಂಗೆ ಏನನ್ನ ಗಟ್ಟಿ ಆಯಿತು ಹಾಕೋವಾಗ ಅಂದರೆ ಒಂದು ಸ್ವಲ್ಪ ಶುಗರ್ ಸಿರಪ್ ಇರುತ್ತಲ್ಲ ಅದನ್ನು ಹಾಕೋಬೋದು, ಇಲ್ಲ ನೀರನ್ನು ಒಂಚೂರು ಹಾಕಿ ಮಿಕ್ಸ್ ಮಾಡ್ಕೊಬೋದು. ಹಿಂಗೆ ತಿರುಗಿಸಿ ತಿರುಗಿಸಿ ಹಾಕ್ತಾ ಇರಬೇಕು ಅದನ್ನು. ಅದು ಇರೋದನ್ನೆಲ್ಲ ಸ್ಪೂನಲ್ಲಿರೋದು ಸೈಡಲ್ಲಿರೋದೆಲ್ಲ ತೆಗೆದು ನೀಟಾಗಿ ಒಂಚೂರು ವೇಸ್ಟ್ ಆಗಲ್ಲ. ಇವಾಗ ನೀವು ಮರದ್ದೆಲ್ಲ ಮಾಡಿದ್ರೆ ಕೆಲವೆಲ್ಲ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಆವಾಗ ಅದೆಲ್ಲ ಹಾಕಿ ಇನ್ನೊಂಚೂರು ನೀರು ಹಾಕಿ ಇಟ್ಬಿಟ್ಟು ನೀವು ಮತ್ತೆ ಇದನ್ನು ಹಾಕ್ಬೋದು ಮೋಲ್ಡ್ಗೆ. ಇದು ಸ್ವಲ್ಪ ಗಟ್ಟಿ ಆಗಬೇಕಿದು, ಆಗಲಿ.
ಕೋಲ್ಡ್ ಆಗಬೇಕು. ಕೋಲ್ಡು ಆಯ್ತಾ?
ಇಡು ಅಲ್ಲಿ.
ಮೋಲ್ಡ್ ಮಾಡೋದು ತುಂಬ ಈಸಿ, ಇದು ನೀಟಾಗಿ ಬಂದ್ಬಿಡುತ್ತೆ.
2 ಗ್ಲಾಸ್ ಸಕ್ಕರೆಗೆ ಇವಾಗ ಆಲ್ಮೋಸ್ಟ್ ಎಷ್ಟಾಗಿದೆ ಅಂದರೆ 3 3 6 7 8 9 10 11 12 13 14 15 ಆಗಿದೆ. ಆ ದೊಡ್ಡ ಗ್ಲಾಸಲ್ಲಿ ಹಾಕಿದ್ರೆ ಒಂದು 30 to 35 ಆಗುತ್ತೆ.
ಸುಷ್ಮಾ ರಾತ್ ಕೊಡಕ್ಕ.
ಇವೆಲ್ಲ ಸಿಲಿಕಾನ್ ಚಾಕ್ಲೇಟ್ ಮೋಲ್ಡ್ಸ್ ಇವು. ನೀವು ಮರದಲ್ಲಿ ಮಾಡಂಗಿದ್ರೆ ಹಿಂದಿನ ದಿನ ನೆನೆನೇ ಅದನ್ನು ಇದಕ್ಕೆ ನೆನೆಸಿಡ್ಬೇಕು.
ಓ ಯಾರ್?
ಅದನ್ನು ನೀರಲ್ಲಿ ಹಾಕಿ ನೆನೆಸಿಡ್ಬೇಕು ಆ ಮರದ ಮೋಲ್ಡ್ಸ್ ಎಲ್ಲ.
ಏನು ಮಾಡ್ತಾಯಿದ್ದೆ ಪಾಪು?
ಪಾಪು ಅಳ್ತಿದೆ, ನೀನ್ ಬೇಕಂತೆ.
ನೀನೇ ಇದೆಯಲ್ಲ ಅಕ್ಕ.
ತಗೋ ಅಷ್ಕೋ.
ಪಾಪು ಡೈಪು ಚೇಂಜ್ ಮಾಡು ಸಿಸ್ಟರ್.
ಇಲ್ಲ ಡೈಪರು.
ಏನೇನು ಅಡುಗೆ ಮಾಡಿದ್ಯಾ ತೋರಿಸು.
ಅಲ್ಲಿ ಮಮ್ಮಿ ಇದು ಹಾಲು ಹಾಕಿದ್ದು.
ಹ್ಞೂ, ಹಾಲು ಹಾಕಿದಾರಾ?
ನಾನು ಹಾಕಿದ್ದು ತರಕ್ಕೆ ಈಗ ಅಂಬ ಐತೆ ಇಲ್ಲ ನೋಡು ಅಂಬ.
ಹೌದು. ಎಲ್ಲೈತೆ ಅಂಬ?
ಇಲ್ಲ.
ಎಲ್ಲಿ? ಹಾಂ ಸರಿ, ಎಲ್ಲಿದೆ ಅಂಬ? ಹ್ಞೂ, ಯಾವುದ್ರಲ್ಲಿ ತೊಗೊಂಬಂದೆ? ಹಾಲು ಯಾವುದ್ರಲ್ಲಿ ತೊಗೊಂಬಂದೆ?
ಇದಟ್ಟು.
ಮಾಷ ನೋಡಿಲಿ, ಮಾಷ ಹೆಂಗಾಗವಳೆ ಅವಳ ಬಟ್ಟೆಯಲ್ಲಿ. ಮಾಷದು
ಇಲ್ಲ.
ಹುಡ್ಕ ಹಾಕು ಬಟ್ಟೆನ.
ಏನದು? ನಾನು ಇಡ್ಲಿ ಮಾಡ್ತೀನಿ ಪಾಪುಗೆ.
ಏನದು?
ಸ್ಟಾರ್ ಫಿಶ್ ಊಟ ತಗೋತೀನಿ ಮಮ್ಮಿ.
ಸ್ಟಾರ್ ಫಿಶ್ ಊಟನಾ ನನಗೆ? Thank you Lisha.
Welcome. ಎಲ್ಲಾಯ್ತು? ಆಯ್ತು. ಯಾರದು?
ಮೇಲೆ ಯಾರು? ವಿವಾಂಶ್.
ವಿವಾನ್, ವಿವಾನ್, ಪಾಪು ಅಳ್ತಾಳೆ ಎಲ್ಲರೂ.
ವುಡ್ವರ್ಡ್ಸ್ ಕೊಡು.
ಆಯ್ತು, ಕೊಡ್ತೀನಿ.
ಹ್ಞೂ, ಕೊಡು. ಕೊಡು ಹಾಲು.
ಹಂಗೆ ಮಾಡ್ಕೊಂಡ್ಲಿ.
ಹ್ಞೂ.
ಯಾರು ಗೀತಾಚಿ.
ಗೀತಾ ಅಜ್ಜಿ ಎಲ್ಲ. ಸರಿ, ಪಾಪುಗೆ ಹಾಲು ಕೊಟ್ಟಾ? ಕಾಯಿಸಿ ಇನ್ನೊಂಚೂರು ಹಾಲು ಬೇಕಂತ ಇನ್ನ.
ಬೇಡ, ಇಲ್ಲ, ಆಯ್ತು ಇಲ್ಲಿ.
ಇಲ್ಲ, ಇನ್ನ ಬೇಕಂತೆ.
ಆಯ್ತೆ.
ಇನ್ನ ಬೇಕಂತೆ. ಸೊ ನೋಡ್ಕೊಂಬಂದ್ರಿ ಅನಿಸುತ್ತೆ. ತುಂಬಾ ಈಸಿಯಾಗಿ ಮನೆಯಲ್ಲೇ ರೆಡಿ ಮಾಡ್ಕೊಂಬಿಡ್ಬೋದು. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನಾನು ಕೂಡ ಇದೆ ಫಸ್ಟ್ ಟೈಮ್ ನಾನು ಲೈವ್ ಆಗಿ ಸಕ್ಕರೆ ಅಚ್ಚನ್ನ ಮಾಡೋದು ನೋಡಿದ್ದು. ಎಲ್ಲೋ ನಾನು ಚಿಕ್ಕವಳಿದ್ದಾಗ ಅಮ್ಮನ ಫ್ರೆಂಡ್ ಯಾರೋ ಮಾಡಿದ್ರು ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ಮಾಡಿಕೊಟ್ಟಿದ್ರು. ಅದೊಂದು ನೆನಪಿದೆ. ಬಟ್ ಈ ಪ್ರೊಸೀಜರ್ ಎಲ್ಲ ಗೊತ್ತಿರಲಿಲ್ಲ, because ನಾನು ತುಂಬಾ ಚಿಕ್ಕವಳು, ನಾನೊಂದು ಸೆಕೆಂಡ್ ಅಥವಾ ಥರ್ಡ್ ಸ್ಟ್ಯಾಂಡರ್ಡ್ ಇದ್ನೇನೋ ಅಷ್ಟೇ. ಅದು ಅವರು ವುಡನ್ ಮೋಲ್ಡ್ ಬರುತ್ತಲ್ಲ, ಅದ್ರಲ್ಲಿ ಮಾಡಿದ್ದು. ಬಟ್ ಇದು simple easy method. So hope ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ, ಹಾಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅದಕ್ಕೋಸ್ಕರನೇ ಈ ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನಗೊಂದು ಕಮೆಂಟ್ ಬಂದಿತ್ತು, ಇಲ್ಲಿ ಹಾಕ್ತೀನಿ ನೋಡಿ, ಅಪಾರ್ಟ್ಮೆಂಟ್ ಬೆಸ್ಟಾ ಅಥವಾ ಓನ್ ಹೌಸ್ ಬೆಸ್ಟಾ, ಅಪಾರ್ಟ್ಮೆಂಟಲ್ಲಿರೋ ಅಡ್ವಾಂಟೇಜಸ್ ಏನು ಅಂತ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ. ಆಲ್ಮೋಸ್ಟ್ 5.5 ಇಯರ್ಸ್ ಆಯಿತು ನಾವು ಅಪಾರ್ಟ್ಮೆಂಟಿಗೆ ಶಿಫ್ಟ್ ಆಗಿ. ಸೊ ನಂಗೆ ಇದೊಂದು ವ್ಯಾಲಿಡ್ ಕ್ವೆಶನ್ ಅನ್ನಿಸ್ತು, because ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಅಪಾರ್ಟ್ಮೆಂಟ್ ತೊಗೊಳೋದಾ ಅಥವಾ ಓನ್ ಹೌಸ್ ತೊಗೊಳೋದಾ, ಅಂದರೆ ಇಂಡಿಪೆಂಡೆಂಟ್ ಹೌಸ್ ತೊಗೊಳೋದಾ ಅಂತ. ಆ್ಯಸ್ ಆಫ್ ನಾವು ಒಂದೊಂದು ಸರಿ ಅನ್ಸುತ್ತೆ ಅಪಾರ್ಟ್ಮೆಂಟ್ ಬೆಸ್ಟಪ್ಪ, ಯಾವುದೇ ರೀತಿ ಟೆನ್ಷನ್ ಇರಲ್ಲ, ಫುಲ್ಲು ಸೆಕ್ಯೂರಿಟಿ ಇರುತ್ತೆ ಅಂತ. ಬಟ್ ಒಂದೊಂದು ಸರಿ ಅನಿಸುತ್ತೆ ಇಂಡಿಪೆಂಡೆಂಟ್ ಹೌಸ್ ನಮ್ಮದೇ ಆದಂಥ ಹೌಸ್ ಇರುತ್ತೆ, ಅದು ನಮ್ಮದೇ ಆದಂಥ ಜಾಗ, ಅದು ಅದರಲ್ಲಿ ತುಂಬಾ ಎಮೋಷನ್ ಇರುತ್ತೆ, ನಾವೇ ಈ ಥರ ಕಟ್ಟಿಸಿದ್ದೀವಿ, ನಮ್ಮದೇ ಒಂದು ಪ್ಲ್ಯಾನ್ ಹಾಕಿ ಇಂಟೀರಿಯರ್ ಮಾಡಿಸಿದ್ದೀವಿ, ಆ ಥರ ಎಲ್ಲ ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಥಾಟ್ ಇರುತ್ತೆ. ನಮಗೂ ಅಷ್ಟೇ ಫಸ್ಟು ಇನಿಷಿಯಲಿ ನಾವು ಮನೆ ಬಿಲ್ಡ್ ಮಾಡಬೇಕು ಅಂತಲೇ ನಾವು ಸ್ಕೆಚ್ ಎಲ್ಲ ಹಾಕ್ಸಿ, ಶರಣ್ಗೂ ಕೂಡ ದೂರ ಆಗುತ್ತೆ ಆಫೀಸಿಗೆ, ಬೇರೆ ಕಡೆ ನಾವು ಎಲ್ಲಿ ಕಟ್ಟಿಸ್ಬೇಕು ಅಂತಿದ್ವಿ ಅಲ್ಲಿ ಕಟ್ಟಿಸಿದಾಗ ಶರಣ್ಗೂ ಕೂಡ ದೂರ ಆಗುತ್ತೆ. ಹಾಗೆ ನಾನು ಒಬ್ಬಳೇ ಇರ್ತೀನಿ ಮನೆಯಲ್ಲಿ, ಅದೊಂದು ಥಾಟ್ ಇತ್ತು. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ಇಲ್ಲೇ ಹತ್ರ ನಿಯರ್ ಬೈ ಶರಣ್ ಆಫೀಸಿಗೆ ನಿಯರ್ ಬೈ ಆಗಿರುವಂಥ ಅಪಾರ್ಟ್ಮೆಂಟ್ಸ್ನ ನೋಡೋಣ ಅಂತಲೇ ಫಸ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಇನ್ಫ್ಯಾಕ್ಟ್ ನಾವು ಬಾಡಿಗೆ ಮನೆ ಮಾಡ್ಕೊಂಡಿದ್ದು ಅದೇ ಒಂದು ಥಾಟ್ ಇಟ್ಕೊಂಡು, because ಶರಣ್ಗೂ ಹೋಗಿ ಬರೋದಕ್ಕೆ ಈಸಿ ಆಗಬೇಕು, ಹಾಗೆ ಎಮರ್ಜೆನ್ಸಿ ಏನಾದ್ರು ನಾನು ಒಬ್ಬಳೇ ಮನೇಲಿ ಇರ್ತೀನಿ ಏನಾದರೂ ಅಂದ್ರೂ ಬರಬೇಕು ಆರಾಮಾಗಿ ಅನ್ನೋ ಇದಕ್ಕೇ ಮನೆ ಹತ್ರ ಅಂದರೆ ಆಫೀಸ್ ಹತ್ರನೇ ಮನೆ ಮಾಡ್ಕೊಂಡಿದ್ವಿ. ಹಾಗೆ ನಾವು ಇಲ್ಲೇ ಸರಿ ಇನ್ನೇನು ಇವಾಗ ಇನ್ನೂ ಕಟ್ಟಿಸೋದು ಬೇಡ, ಇಂಡಿಪೆಂಡೆಂಟ್ ಹೌಸ್ ನಮಗಿನ್ನೂ ಟೈಮ್ ಇದೆ. Because we were just, ನಾನೊಂದು 23 ಏನೋ ಇದ್ದೆ, ಶರಣ್ ವಾಸ್ ಲೈಕ್ 26 ಅಷ್ಟೇ ಅವಾಗಿದ್ದಿದ್ದು. ಸೊ ಹಾಗಾಗಿ ಇನ್ನೂ ಟೈಮ್ ಇದೆ, ನಾವು ಆಮೇಲೆ ಕಟ್ಟಿಸ್ಕೊಬೋದು ಇಂಡಿಪೆಂಡೆಂಟ್ ಹೌಸ್ ಅಂದ್ಬಿಟ್ಟು ನಾವು ಆಪ್ಟ್ ಮಾಡಿದ್ದು ಫ್ಲ್ಯಾಟ್ ತೊಗೊಂಡ್ಬಿಡೋಣ. ಫ್ಲ್ಯಾಟ್ ಏನಕ್ಕೆ ತೊಗೊಳೋಣ ಅಂದರೆ ಬಾಡಿಗೆ ತುಂಬಾ ಜಾಸ್ತಿ ಆಗ್ತಾ ಬರ್ತಿತ್ತು. ಈಗ ಆಲ್ಮೋಸ್ಟ್ ಇಲ್ಲಿರೋ ಬಾಡಿಗೆ ಎಷ್ಟಿದೆ ಅಂದರೆ 45,000 ಇದೆ ಬಾಡಿಗೆ. ಆ 45,000ನ ನಾವು ಒಂದು EMI ಕಟ್ಕೊಂಡ್ರೆ ಆ ಮನೆ ನಮ್ಮದೇ ಆಗುತ್ತೆ ಅನ್ನೋ ಒಂದು ಥಾಟಿಂದ ನಾವು ಹೋಗಿದ್ದು ಒಂದು ಫ್ಲ್ಯಾಟ್ನ ಪರ್ಚೇಸ್ ಮಾಡೋಣ ಅಂತ. ಆಗ ನಾವು ತುಂಬಾ ಇಲ್ಲಿ ಸರೌಂಡಿಂಗಲ್ಲಿ ತುಂಬ ಫ್ಲ್ಯಾಟ್ಸ್ನ ನೋಡಿದ್ವಿ. ನಾವಿರೋ ಫ್ಲ್ಯಾಟ್ ಬಂದು ಪ್ರೆಸ್ಟೀಜು. ಸೊ ಅಲ್ಲಿನ ಎನ್ವಿರಾನ್ಮೆಂಟ್, ಅಲ್ಲಿನ ಕ್ಲೀನ್ನೆಸ್ಸೇ ಆಗಿರಲಿ, ಅವ್ರು ಮೇಂಟೈನ್ ಮಾಡೋದೇ ಆಗಿರಲಿ, ತುಂಬಾ ಚೆನ್ನಾಗಿದೆ. ಬಟ್ ಬೇರೆ ಅಪಾರ್ಟ್ಮೆಂಟಿಗೆ ಹೋಗಿ ನೀವು ಅದನ್ನು ಕಂಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. Because ನಾವಿಲ್ಲಿ ಒಂದು ವೆಲ್ ಸೆಟಲ್ಡ್ ಕಮ್ಯುನಿಟಿಯಲ್ಲಿದ್ದು ಬೇರೆ ಫ್ಲ್ಯಾಟಿಗೆ ಹೋದಾಗ ಅಯ್ಯೋ ಇಲ್ಲೇನು ಅಷ್ಟು ಚೆನ್ನಾಗಿಲ್ಲ, ಆ ಥರ ಕಂಪ್ಯಾರಿಸನ್ ಆಗೇ ಆಗುತ್ತೆ. ಸೊ ಆಗ ನಮಗೆ ಗಾಡ್ಸ್ ಗ್ರೇಸ್ ನಮಗೆ ಇದೇ ಅಪಾರ್ಟ್ಮೆಂಟಲ್ಲಿ ಅಂದರೆ ಬೇರೆ ಟವರಲ್ಲಿ ಸಿಕ್ತು. ನಾವು ಫಸ್ಟು ಬಾಡಿಗೆಗೆ ಇದ್ದಿದ್ದು ಸೆಕೆಂಡ್ ಟವರಲ್ಲಿ, ಇವಾಗ ನಾವಿರೋದು 6th ಟವರಲ್ಲಿ. ಸೊ ಹಾಗಾಗಿ ಇಲ್ಲೇ ನಮಗೆ ಸಿಕ್ಕಿದ್ದು ಫ್ಲ್ಯಾಟು. ಹಾಗೆ ಅಲ್ಲಿ ಯಾರೂ ಕೂಡ, ನಾವೇ ಫಸ್ಟ್ ಮೂವಿನ್ ಆಗ್ತಾ ಇದ್ದಿದ್ದು. Because owner ಬಂದು NRI ಆಗಿದ್ದರು. ಸೊ ಹಾಗಾಗಿ ಇಲ್ಲಿ ಯಾರೂ ಕೂಡ ಮೂವಿನ್ ಆಗಿರಲಿಲ್ಲ, ಇವನ್ ಅವರು ರೆಂಟ್ಗೂ ಕೂಡ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಹೇಗೂ ಹೊಸ ಮನೆಯೇ ಸಿಗ್ತಿದೆ ಅಂತ ನಾವು ಪರ್ಚೇಸ್ ಮಾಡಿದ್ವಿ. ಮೇಯ್ನಾಗಿ ಅಡ್ವಾಂಟೇಜಸ್ ಏನು ನಾವು ಫ್ಲ್ಯಾಟ್ನ ಪರ್ಚೇಸ್ ಮಾಡಿದ್ರೆ, ಅವರ್ಸ್ ಕರೆಂಟ್ ಇರುತ್ತೆ, 24 ಅವರ್ಸ್ ವಾಟರ್ ಇರುತ್ತೆ. ಅದೆಲ್ಲ ಏನಾದರೂ ಒಂದು ಪ್ಲಂಬರ್ ಬೇಕಾ, ಜಸ್ಟ್ ಕಾಲ್ ಮಾಡಿದ್ರೆ ಪ್ಲಂಬರ್ ಬರ್ತಾರೆ, ಕಾರ್ಪೆಂಟರ್ ಬೇಕಾ, ಕಾಲ್ ಮಾಡಿದ್ರೆ ಕಾರ್ಪೆಂಟರ್ ಬರ್ತಾರೆ. ಇದೆಲ್ಲ ಇದು ಸೊಸೈಟಿಯಲ್ಲಿ ಇನ್ಕ್ಲೂಡೆಡ್ ಮೇಂಟೆನೆನ್ಸ್. ಆದರೆ ಬೇರೆ ಏನಾದರೂ ಎಕ್ವಿಪ್ಮೆಂಟ್ಸ್ ಹಾಕಬೇಕು ಅಂದಾಗ ಅಷ್ಟೇ ನಾವು ಕೊಡಬೇಕು ದುಡ್ಡನ್ನ. ಇಲ್ಲಾಂದರೆ ಮೇಯ್ನಾಗಿ ಅವ್ರದ್ದೇನಾದ್ರು ಒಂದು ಪೈಪ್ ಇಶ್ಯೂ ಆಗಿದೆ, ಆ ಥರ ಎಲ್ಲ ಸರ್ವಿಸ್ ಅವರೇ ಫ್ರೀಯಾಗೇ ಮಾಡಿಕೊಡ್ತಾರೆ. ಅದಕ್ಕೆ ಅಂತಲೇ ನಾವು ಸ್ವಲ್ಪ ಮೇಂಟೆನೆನ್ಸ್ ಫೀಸ್ ಅಂತ ಕಟ್ಟಬೇಕಾಗುತ್ತೆ. ಇದೊಂದು ಡ್ರಾಬ್ಯಾಕ್ ಅನ್ಕೊತೀನಿ. Because ನಾವು ಇಂಡಿಪೆಂಡೆಂಟ್ ಆಗಿ ಏನು ಹೌಸ್ನ ಪರ್ಚೇಸ್ ಮಾಡಿರ್ತೀವಿ, ಬಟ್ ಒಂದು ಬಾಡಿಗೆ ಕಟ್ಟೋ ಅಷ್ಟು ನಾವು ದುಡ್ಡನ್ನ ಮೇಂಟೆನೆನ್ಸಿಗೆ ಕಟ್ಟಬೇಕಾಗುತ್ತೆ. Because ಹೌದು, ಅವ್ರೂ ಈಚೆ ಎಲ್ಲ ಕ್ಲೀನ್ ಮಾಡಬೇಕು ಡೈಲಿ, ಆಮೇಲೆ ಪ್ರಿಮಿಸಸ್ ಎಲ್ಲ ಕ್ಲೀನ್ ಮಾಡಬೇಕು, ಎಲ್ಲ ಮೇಂಟೈನ್ ಮಾಡಬೇಕಲ್ಲ, ಗಾರ್ಡನ್ ಮೇಂಟೈನ್ ಮಾಡಬೇಕು, ಅವ್ರಿಗೆ ಕೊಡಬೇಕು. ಸೊ ಇದಕ್ಕೆ ಅಂತ ಸರ್ಟನ್ ಅಮೌಂಟ್ ಇದು ಸ್ಕ್ವೇರ್ ಫೀಟ್ ಲೆಕ್ಕ ಏನೋ ಮೇಂಟೆನೆನ್ಸ್ನ ತೊಗೊತಾರೆ. ಬಟ್ ಎಷ್ಟು ಬರುತ್ತೆ ಮೇಂಟೆನೆನ್ಸ್ ಅಂದರೆ ಡಿಪೆಂಡ್ಸ್. ತಿಂಗ್ಳಿಗೆ ಅಂದರೆ ಕ್ವಾರ್ಟರ್ಲಿ ನಾವು ಪೇ ಮಾಡೋದು. ನಮಗೆ ಕ್ವಾರ್ಟರ್ಲಿ ಒಂದು 15,000 16,000ಗೆ ಬರುತ್ತೆ. ಏನಾದರೂ ಫಂಕ್ಷನ್ಸ್ ಎಲ್ಲ ಜಾಸ್ತಿ ಮಾಡಿದ್ದಾಗ ಸ್ವಲ್ಪ ಜಾಸ್ತಿ ಆಗುತ್ತೆ ಮೇಂಟೆನೆನ್ಸ್ ಫೀಸು. ಹಾಗೆ ಇಲ್ಲಿ ಒಂದು ಅಡ್ವಾಂಟೇಜ್ ಏನು ಅಂದರೆ ಮಕ್ಕಳಿಗೆ ಆರಾಮಾಗಿ ಸೆಕ್ಯೂರಿಟಿ ಇರುತ್ತೆ, ಆರಾಮಾಗಿ ಆಟ ಆಡ್ಕೊಳೋಕ್ಕೆ ಸ್ಪೇಸ್ ಇರುತ್ತೆ. ಈಗಿನ ಮಕ್ಕಳಿಗೆ ಎಲ್ಲಿ ಆಟ ಆಡೋದು ಅನ್ನೋ ಜಾಗನೇ ಇರಲ್ಲ. ಇವಾಗ ನಾವೇನಾದ್ರು ಇಂಡಿಪೆಂಡೆಂಟ್ ಹೌಸ್ ಆದರೆ ರೋಡಲ್ಲಂತೂ ಆಡೋಕ್ಕಾಗಲ್ಲ, ಈಗ ವೆಹಿಕಲ್ಸ್ ಓಡಾಡ್ತಿರ್ತವೆ ಅಂತ. ಬಟ್ ಇಲ್ಲಿ ಆ ಪ್ರಾಬ್ಲಮ್ ಇರಲ್ಲ, because ವೆಹಿಕಲ್ಸ್ಗೆ ಅಂತಲೇ ಬೇರೆ ಜಾಗ ಇರುತ್ತೆ, ಮಕ್ಳ ಪ್ಲೇ ಏರಿಯಾನೇ ಬೇರೆ ಕಡೆ ಇರುತ್ತೆ. ಸೊ ಹಾಗಾಗಿ ಅದೊಂದು ಟೆನ್ಷನ್ ಇರಲ್ಲ. ಮಕ್ಕಳಿಗೆ ಎನ್ವಿರಾನ್ಮೆಂಟ್ ಚೆನ್ನಾಗಿರುತ್ತೆ, ಹಾಗೆ ಅವ್ರಿಗೆ ಸೋಷಲೈಸ್ ಆಗೋಕ್ಕೂ ಕೂಡ ಚೆನ್ನಾಗಿರುತ್ತೆ, because ಇದು ಕಮ್ಯುನಿಟಿ ಆಗಿರೋದ್ರಿಂದ. ಹಾಗೆ ಡಿಫ್ರೆಂಟ್ ಕಲ್ಚರ್ನ ತಿಳ್ಕೊಬೋದು. ಇವಾಗ ಯಾವುದೇ ಒಂದು ಕಲ್ಚರ್ ಪ್ರೋಗ್ರಾಮ್ ಇರಲಿ ಮಾಡ್ತಾರೆ. ಈಗ ರೀಸೆಂಟಾಗಿ ಓಣಂ ಸೆಲೆಬ್ರೇಷನ್ ಇತ್ತು, ಗಣೇಶ ಚತುರ್ಥಿ ಮಾಡ್ತಾರೆ, ಈಗ ನವರಾತ್ರಿ ಕೂಡ ಸ್ಟಾರ್ಟ್ ಆಗಿದೆ. ಇನ್ನು ಮಂಡೇಯಿಂದ ಸಂಡೇಯಿಂದ ಏನೋ ಇಲ್ಲಿ ನವರಾತ್ರಿ ಸೆಲೆಬ್ರೇಷನು ಕೂಡ ಸ್ಟಾರ್ಟ್ ಆಗುತ್ತೆ. ಹೀಗೆ ಡಿಫ್ರೆಂಟ್ ಕಲ್ಚರು ಕೂಡ ಮಕ್ಕಳು ತಿಳ್ಕೊಬೋದು, ನಾವು ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅದನ್ನು. ಇದೊಂದು ಬೆನಿಫಿಟ್ಸ್ ಅನಿಸುತ್ತೆ ನನಗೆ ಅಪಾರ್ಟ್ಮೆಂಟಲ್ಲಿರೋದು. ಒಂದು ಡ್ರಾಬ್ಯಾಕ್ ಅಂದರೆ ಅದೇ ಹೇಳಿದ್ನಲ್ಲ, ನಾವು ಸ್ವಂತ ಮನೆ ಆಗಿದ್ರು ಇನ್ನೊಂದು ಮನೆ ಬಾಡಿಗೆ ಕಟ್ಟೋ ಹಂಗೆ ಮೇಂಟೆನೆನ್ಸ್ ಫೀಸ್ನ ಕಟ್ಟಬೇಕು, ಅದೊಂದು ಡ್ರಾಬ್ಯಾಕ್. ಬಟ್ ಅದರಲ್ಲಿ ಏನು ಅಂದರೆ ಮೇಂಟೆನೆನ್ಸ್ ಮಾಡ್ತಾರೆ ಅಲ್ವಾ, ಅಷ್ಟೇ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ. ಇವಾಗ ನೋಡಿ, ನಾವು ಮನೆ ಇಂಡಿಪೆಂಡೆಂಟ್ ಹೌಸ್ ಅಂದರೆ ಈಚೆ ಎಲ್ಲ ನಾವೇ ಕ್ಲೀನ್ ಮಾಡ್ಕೊಬೇಕು, ಆ ಥರ ಎಲ್ಲ ಇರುತ್ತೆ. ಬಟ್ ಇಲ್ಲೇನು ಅಂದರೆ ಈಚೆ ಎಲ್ಲ ಬರ್ತಾರೆ ಮೇಡ್ಸು, ಅವರೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ತಾರೆ ಆ ಥರ. ಹಾಗೆ ಒಂದು ಅಪಾರ್ಟ್ಮೆಂಟ್ ತೊಗೊಂಡ್ರೆ ಯಾವುದೇ ರೀತಿ ಇಂಟೀರಿಯರ್ ಮಾಡಿಸಿರಲ್ಲ, ಜಸ್ಟ್ ಗೋಡೆ ಕಟ್ಟಿ ಬಿಟ್ಟಿರ್ತಾರೆ ಅಷ್ಟೇ. ನಾವೇ ಬಂದು ಇಂಟೀರಿಯರ್ ಮಾಡ್ಕೊಬೇಕು. ಅದು ಕೂಡ ತುಂಬ ಜನ ಕೇಳ್ತಾ ಇದ್ರಿ, ಇಂಟೀರಿಯರ್ ಎಲ್ಲ ಅವರೇ ಮಾಡಿಸ್ಕೊಡ್ತಾರಾ ಅಂತ. ಇಲ್ಲ, ಇಂಟೀರಿಯರ್ ಎಲ್ಲ ಅವರೇ ಮಾಡಿಸ್ಕೊಡಲ್ಲ, ಜಸ್ಟ್ ಗೋಡೆ ಥರ ಇರುತ್ತೆ, ಒಂದು ಮನೆ ಥರ ಇರುತ್ತೆ, ನಾವೇ ಬಂದು ಇಂಟೀರಿಯರ್ ಎಲ್ಲ ಮಾಡಿಸ್ಕೊಬೇಕು. ಆ್ಯಸ್ ಆಫ್ ನಾವು ಖುಷಿ ಇದೆ, ನಮಗೂ ಕೂಡ ಕನಸಿದೆ ಒಂದು ಇಂಡಿಪೆಂಡೆಂಟ್ ಹೌಸ್, ಒಂದು ಡೂಪ್ಲೆಕ್ಸ್ ಹೌಸ್ ಮಾಡಬೇಕು ಅಂತ. ನೋಡೋಣ ಯಾವಾಗ ಆಗುತ್ತೆ ಅದು ಅಂತ. ಸೊ ಇದಿಷ್ಟೇ. ಹಾಗೆ ಇನ್ನೂ ಏನಾದರೂ ಬರ್ದಿದ್ದೀನ? ಆ್ಯಕ್ಚುಲಿ ನಾನು ನೋಟ್ ಡೌನ್ ಕೂಡ ಮಾಡ್ಕೊಂಡಿದ್ದೀನಿ ಮೇಂಟೆನೆನ್ಸ್. ಹಾಗೆ ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನು ಅಂದರೆ, ಇವಾಗ ಇಂಡಿಪೆಂಡೆಂಟ್ ಹೌಸಲ್ಲಿದ್ದರೆ ಅಯ್ಯೋ ಬಿಡು ಯಾವಾಗೋ ಅವಾಗ ಮಾಡ್ಕೊಳೋಣ, ಅವಾಗ ಇಡೋಣ, ಅವಾಗ ಹಾಕೋಣ ಗಾರ್ಬೇಜ್ನ ಅನ್ಬೋದು. ಬಟ್ ಇಲ್ಲಿ ಆಗಲ್ಲ, ಅಂದರೆ ನಮ್ಮ ಪ್ರಿಮಿಸಲ್ಲಿ ಆಗಲ್ಲ. ಸರ್ಟನ್ ಟೈಮಿಂಗ್ಸ್ ಅಂತ ಇದೆ, ಅವ್ರದ್ದೇ ಆದಂಥ ರೂಲ್ಸ್ನ ಸೆಟ್ ಮಾಡಿದ್ದಾರೆ, ಅವ್ರದ್ದೇ ಆದಂಥ ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಅದನ್ನು ನಾವು ಫಾಲೋ ಮಾಡಲೇಬೇಕು. ಸೊ ಈ ರೀತಿ ನಮ್ಗೆ ಇವಾಗ ಗಾರ್ಬೇಜಲ್ಸ್ ಎಲ್ಲ 9 o'clock ಒಳಗೆ ಇಟ್ಬಿಡ್ಬೇಕು ಈಚೆ, ಇಲ್ಲಾಂದರೆ 9 o'clock ಆದಮೇಲೆ ಅವ್ರು ಕಲೆಕ್ಟ್ ಮಾಡ್ಕೊಳಲ್ಲ. ಬಂದು 8:30 ಹಂಗೆ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. 8 o'clock actually ಹೇಳಿರೋದು. ಆಮೇಲೆ ಈಚೆ ಯಾವುದು ಸೈಕಲೇ ಆಗಿರಲಿ ಅಥವಾ ವೆಹಿಕಲ್ಸ್, ಸೈಕಲ್ ಅಥವಾ ಇನ್ನು ಬೇರೆ ಬೇರೆ ಏನೇನೋ ಇರುತ್ತಲ್ಲ, ಗಾರ್ಬೇಜ್ ಬಾಕ್ಸೇ ಆಗಿರಲಿ, ಅವೆಲ್ಲ ಯಾವುದೂ ಕೂಡ ಇಡೋಂಗಿಲ್ಲ. ಅದು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಿದ್ದಾರೆ. ಪ್ಲ್ಯಾಂಟ್ಸೇ ಆಗಿರಲಿ ಅದೆಲ್ಲ ಏನೂ ಇಡೋಂಗಿಲ್ಲ. ಆ್ಯಕ್ಚುಲಿ ಅದು ಒಂದು ರೀತಿಯಲ್ಲಿ ಒಳ್ಳೆಯದು ಅನಿಸುತ್ತೆ, because ಅದು ನೀಟ್ನೆಸ್ನ ಮೇಂಟೈನ್ ಮಾಡುತ್ತೆ, ಕ್ಲೀನ್ ಆ್ಯಂಡ್ ಟೈಡಿ ಆಗಿರುತ್ತೆ ಅಂತ. ಬಟ್ ಒಂದೊಂದು ಸರಿ ಅಯ್ಯೋ ಏನಪ್ಪ ಇದು ಇಷ್ಟೊಂದೆಲ್ಲ ರೆಸ್ಟ್ರಿಕ್ಷನ್ಸ್ ಇದೆ ಅಂತ ಒಂದೊಂದು ಸರಿನೂ ಕೂಡ ಅನಿಸುತ್ತೆ. ಬಟ್ ಅದು ಒಳ್ಳೆಯದೇ ಅನಿಸುತ್ತೆ. ಹಾಗೆ ಇಲ್ಲಿ ಒಂದು ಕಮ್ಯುನಿಟಿ ಅಂತ ಫಾರ್ಮ್ ಮಾಡ್ಕೊಂಡಿರ್ತಾರೆ, ಅವರು ಪ್ರೋಗ್ರಾಮ್ಸೇ ಆಗಿರಲಿ ಎಲ್ಲ ಅವ್ರು ಇನಿಷಿಯೇಟಿವ್ ತೊಗೊತಾರೆ ಅದನ್ನೆಲ್ಲ ಅರೇಂಜ್ ಮಾಡೋದಕ್ಕೆ. ಈ ರೀತಿ ಅಪಾರ್ಟ್ಮೆಂಟ್ ಅನ್ನೋದು ಈ ರೀತಿ ವರ್ಕ್ ಆಗುತ್ತೆ. ಸೊ ನಿಮ್ಗೆ ಯಾವುದು ಅನಿಸುತ್ತೆ, ಅಪಾರ್ಟ್ಮೆಂಟ್ ಬೆಸ್ಟಾ ಅಥವಾ ಇಂಡಿಪೆಂಡೆಂಟ್ ಹೌಸ್ ಬೆಸ್ಟಾ? ಕಮೆಂಟ್ ಮಾಡಿ ನೋಡೋಣ. ನನಗೆ ಒಂಚೂರು ಜಾಸ್ತಿ ಇಷ್ಟ ಅಂದರೆ ಇಂಡಿಪೆಂಡೆಂಟ್ ಹೌಸು, because ನನ್ನದೇ ಆದಂಥ ಕನಸಿದೆ, ಹೇಗೆ ಕಟ್ಟಬೇಕು, ಏನೇನು ಇರಬೇಕು ಅಂತ. ಹೋಪ್ಫುಲಿ ಅದನ್ನು ಕೂಡ ಫುಲ್ಫಿಲ್ ಆಗುತ್ತೆ ಅಂದ್ಕೊತೀನಿ ಇನ್ ಅಪ್ಕಮಿಂಗ್ ಡೇಸಲ್ಲಿ. ನಾನು Q&A ಮಾಡೋಣ ಅಂತ ಇದ್ದೀನಿ. ಇನ್ನೂ ಏನಾದರೂ ನಿಮಗೆಲ್ಲ ಕ್ವೆಶನ್ಸ್ ಇದ್ದರೆ ಅಥವಾ ಏನಾದರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ವಿಡಿಯೋ ಕಮೆಂಟಲ್ಲಿ ತಿಳಿಸಿ. ಹಾಗೆ ಒಂದು ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕ್ತೀನಿ ನಾನು. ಅಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸಿದಾಗ ನಾನು ಅದನ್ನು ಒಂದು ಸಪ್ರೇಟ್ Q&A vlog ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.